ಜಪಾನ್ನಲ್ಲಿ ನಡೆದಿದೆ ಒಂದು ವಾಕರಿಕೆ ಬರಿಸೋ ಘಟನೆ. ಸೂಪರ್ ಮಾರ್ಕೆಟ್ನಲ್ಲಿದ್ದ ಸಾಫ್ಟ್ ಡ್ರಿಂಕ್ಸ್ ಬಾಟಲ್ಗೆ ವ್ಯಕ್ತಿಯೊಬ್ಬ ಮೂತ್ರ ಬೆರೆಸಿ ವಿಕೃತಿ ಮೆರೆದಿದ್ದಾನೆ. ಕಳೆದ ಒಂದು ವರ್ಷದಿಂದ ಸದ್ದಿಲ್ಲದೆ ಈ ಕೃತ್ಯ ಎಸಗುತ್ತಿದ್ದ ಅರವತ್ಮೂರು ವರ್ಷದ ವೃದ್ಧನನ್ನು ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ಸುದ್ದಿ ಕೇಳಿ ಗ್ರಾಹಕರು ಬೆಚ್ಚಿ ಬಿದ್ದಿದ್ದಾರೆ. ಸ್ಟೋರ್ಗೆ ಗ್ರಾಹಕನಂತೆ ಬರುತ್ತಿದ್ದ ಈತ ಯಾರೂ ಇಲ್ಲದ ಸಮಯ ನೋಡಿ ಸೀಲ್ ಓಪನ್ ಮಾಡಿ ತನ್ನ ವಿಕೃತ ಬುದ್ಧಿ ತೋರಿಸುತ್ತಿದ್ದ. ಈ ಅಸಹ್ಯಕರ ವಿಡಿಯೋ ಈಗ ವೈರಲ್ ಆಗಿದೆ. ನೂರಾರು ಜನರು ತಿಳಿಯದೆ ಈ ಕಲುಷಿತ ಪಾನೀಯ ಕುಡಿದಿರಬಹುದು ಎಂಬ ಆತಂಕ ಶುರುವಾಗಿದೆ. ಸೂಪರ್ ಮಾರ್ಕೆಟ್ಗಳ ಸುರಕ್ಷತೆಯ ಬಗ್ಗೆ ಈಗ ದೊಡ್ಡ ಮಟ್ಟದ ಚರ್ಚೆ ನಡೀತಿದೆ. ಸದ್ಯಕ್ಕೆ ಆ ನರರೂಪಿ ರಾಕ್ಷಸ ಜೈಲು ಸೇರಿದ್ದಾನೆ. ಆದ್ರೆ ನೀವೇನಾದ್ರೂ ಹೊರಗಡೆ ಜ್ಯೂಸ್ ಕುಡಿಯುವ ಮುನ್ನ ಬಾಟಲಿಯ ಸೀಲ್ ಸರಿಯಾಗಿದೆಯಾ ಅಂತ ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.